ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್, ಕಾಮೆಂಟ್, ಶೇರ್ ಮಾಡಿ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಭಾಗ ಅರವತ್ತೇಳು. ರಜತ್ ಧೃತಿ ಊಟಿಯ ದೊಡ್ಡ ಬೆಟ್ಟ ಪೀಕ್ಗೆ ಹೋಗಿದ್ದರು. ಏಕಾಂತದಲ್ಲಿ ಇಬ್ಬರು ಮಾತನಾಡುತ್ತಿರುವಾಗ, ಮಾಮ ಅಜ್ಜಿಯೊಬ್ಳು ಇರಬೇಕಾಗಿತ್ತು, ಇಲ್ಲ ಅಮ್ಮನಾದರೂ ಇರಬೇಕಾಗಿತ್ತು ಎಂದವಳ ಮಾತಿಗೆ ಸುಮ್ಮನೆ ಮೌನವಾಗಿ ತಲೆಯಾಡಿಸುತ್ತಿದ್ದ. ಯಾಕೆ ನಾನು ಬೇಡವ ಧೃತಿ ಎಂಬ ಧ್ವನಿಗೆ ಕಡೆ ಮುಖ ಮಾಡಿದಾಗ ಎದುರು ನಿಂತವನ ನೋಡಿ ಆಶ್ಚರ್ಯದಿ ಕಣ್ಣರಿಸಿದಳು ಧೃತಿ. ಅವಳ ಬಾಯಿಂದ ಅನಾಯಾಸವಾಗಿ ಬಂದ ಪದ ಅಪ್ಪ. ಹೌದಮ್ಮ, ನಾನೇ ನಿನ್ನ ಅಪ್ಪ ರಾಜಶೇಖರ್ ಎಂದವ ಅವಳ ಅತ್ತ ಹೆಜ್ಜೆ ಹಾಕಿದ. ನಿಲ್ಲಿ, ಅಲ್ಲೇ ನಿಲ್ಲಿ, ನನ್ನ ಬಳಿ ಬರಬೇಡಿ ಎಂದವಳು ರಜತ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದಳು. ರಜತ್, ನಿನ್ನೆಯಿಂದ ನನಗೆ ಅಪಾಯ ಮಾಡ್ತಾ ಇರೋದು ಇವರೇ ಅಂತ ಹೇಳಿದರೆ ನಾನು ಈ ದೇಶನೇ ಬಿಟ್ಟು ನಿಮ್ಮ ಜೊತೆ ಬರ್ತಿದ್ದೆ, ಈ ಕೆಟ್ಟುಳು ಹೆದರ್ತಿದ್ನಾ ಎಂದು ಧೃತಿ ರಜತ್ ಮುಖ ನೋಡುವಾಗ ರಜತ್ ತಲೆಗೆ ಹಿಂದಿನಿಂದ ಹೊಡೆದರು ಅವನ ಸಂಗಡಿಗರಲ್ಲಿ ಒಬ್ಬ. ರಜತ್ ಎಂದವಳೆ ಅವನ ಹಿಡಿದುಕೊಂಡು ನೋಡಲು ಅದಾಗಲೇ ದೊನ್ನೆಯಿಂದ ಅವನ ಕಾಲಿಗೆ ಬಾರಿಸಿದ್ದ ಮಗದೊಬ್ಬ. ಅವಳ ಅಳು ಕೂಗು ಬಿಟ್ಟರೆ ಬೇರೇನೂ ಕೇಳಿಸುತ್ತಿಲ್ಲ ಅಲ್ಲಿ. ಅಪ್ಪ ಪ್ಲೀಸ್ ಅವರನ್ನು ಹೊಡಿಬೇಡಿ ಅಂತ ಹೇಳಿ ಪ್ಲೀಸ್ ಪಾ ಎಂದವಳು ರಜತ್ ಮೇಲೆ ಬೀಳುತ್ತಿದ್ದ ಪೆಟ್ಟುಗಳ ತಾನು ತಿನ್ನುತ್ತಿದ್ದಳು. ಧೃತಿ, ದೂರ ನಿಂತ್ಕೋ, ನಿನ್ನ ಹೊಡೆತ ತಿನ್ಬೇಡ ಎಂದವ ತಲೆ ಕೈಯಲ್ಲಿ ಹಿಡಿದಿದ್ದ. ರಕ್ತ ಬರುತ್ತಿತ್ತು. ನಿಮ್ಮ ಕಾಲಿಗೆ ಬೀಳ್ತೀನಿ ಅಪ್ಪ, ನನಗೆ ಅಂತ ಇರೋದು ಅವರೊಬ್ಬರೇ, ಅವರನ್ನು ಈ ರೀತಿ ಹಿಂಸೆ ಮಾಡಿದರೆ ನನಗೆ ನೋಡೋಕ್ಕಾಗಲ್ಲ ಅಪ್ಪ ಪ್ಲೀಸ್ ಎಂದವಳು ರಾಜಶೇಖರ್ ಕಾಲನ್ನು ಹಿಡಿಯಲು ಬಂದಾಗ ಅವಳ ಮುಡಿ ಹಿಡಿದು ಮೇಲೆ ಎತ್ತಿ, ಯಾರೇ ನಿನ್ನಪ್ಪ? ನಿನ್ನಪ್ಪ ನಾನಲ್ಲ, ನೀನು ನನಗೆ ಮಗಳು ಅಲ್ಲ. ನನ್ನ ದ್ವೇಷ ನಿಮ್ಮಿಬ್ಬರ ಮೇಲಷ್ಟೇ ಅಲ್ಲ, ನಿಮ್ಮಿಬ್ಬರ ಅಪ್ಪ ಅಮ್ಮನ ಮೇಲೂ ಎಂದವ ಅವಳ ಕೆನ್ನೆಗೆ ಜೋರಾಗಿ ಬಾರಿಸಿದ. ಹೊಡೆದ ಹೇಟಿಗೆ ಧೃತಿ ರಜತ್ ಪಕ್ಕ ಹೋಗಿ ಬಿದ್ದಳು. ಏಯ್, ಅವಳ ಮೇಲೆ ಇನ್ನೊಂದು ಏಟ್ ಬಿದ್ದರೂ ನಿನ್ನ ಸುಮ್ಮನೆ ಬಿಡೋದಿಲ್ಲ ನಾನು, ಧೃತಿ ನೋಡಿ ಮರುಗಿದವ ರಾಜಶೇಖರ್ಗೆ ಎಚ್ಚರಿಸಿದ. ಹೋ ಅಳಿಮಯ್ಯ, ಏನಪ್ಪ ನಿನ್ನ ಸಮಸ್ಯೆ? ಒಂದು ಎರಡು ಮೂರು ನಾಲ್ಕು ಇಷ್ಟು ಜನರನ್ನು ಹೊಡೆದು ನಿನ್ನ ಹೆಂಡತಿ ಕರ್ಕೊಂಡು ಹೋಗು, ವ್ಯಂಗ್ಯದಿ ನುಡಿದ ಕೈಕಟ್ಟಿ ನಿಂತು. ಈ ನಾಲ್ಕು ಜನ ನನ್ನ ಎಡಗೈಗೆ ಸಮ, ಆದರೆ ನೀನು ಕುತಂತ್ರಿ, ಬೇಕೆಂದೇ ನನ್ನ ತಲೆಗೆ ಹಿಂದೆಯಿಂದ ಹೊಡೆಸಿ ಈಗ ತಮಾಷೆ ಮಾಡ್ತಾ ಇದ್ದೀಯಾ? ಈಗಲೂ ನಿನ್ನ ನಾಲ್ಕು ಜನ ಹುಡುಗರ ಹೊಡೆಯೋದು ನನಗೆ ಚಿಕ್ಕ ಕೆಲಸ, ಆದರೆ ನಾನು ನನ್ನ ಹೆಂಡತಿನ ಕಾಪಾಡ್ಕೋಬೇಕು. ಮರ್ಯಾದೆಯಿಂದ ದೂರ ಹೋಗು, ನಾವು ನಮ್ಮ ಪಾಡಿಗೆ ಬದುಕ್ತೀವಿ, ಪ್ರಜ್ಞೆ ಹೋಗುವ ಹಂತದಲ್ಲಿದ್ದರೂ ಕೋಪದಿ ದೃಢವಾಗಿ ನುಡಿದ ರಜತ್. ಹೋ, ಅದೆಂಥ ಹುಚ್ಚು ಧೈರ್ಯ ನಿನಗೆ? ಇನ್ನೂ ಒಂದೆಟ್ಟು ಜೋರಾಗಿ ಹಾಕಿದರೂ ನೀನು ಬದುಕಿರಲಾರೆ, ಆದರೂ ಒಣ ದಿಮಾಕು ಅಲ್ವಾ ನಿನಗೆ ಎಂದವ ಅವನ ಚೇಲಾಗಳ ಕೈಯಲ್ಲಿದ್ದ ದೊನ್ನೆ ತೆಗೆದುಕೊಂಡು ರಜತ್ನತ್ತ ಧಾವಿಸಿದ.
ನಿಮ್ಗೇನು ಬೇಕು ಹೇಳಿ ಅಪ್ಪ, ಅವರನ್ನು ಹೊಡಿಬೇಡಿ. ನಾನು ನಿಮ್ಮ ಮಗಳಲ್ಲ ಅನ್ನೋದೇ ನಿಮ್ಮ ಸಮಸ್ಯೆ ಆದರೆ ನಾನು ಏನು ಮಾಡೋಕೆ ಬೇಕು ಹೇಳಿ. ಅಥವಾ ನಾನು ಬದುಕಿರೋದೇ ನಿಮಗೆ ಸಮಸ್ಯೆ ಆದರೆ ನಾನು ಈಗಲೇ ಬೆಟ್ಟದ ಮೇಲಿಂದ ಹಾರಿಬಿಡ್ತೀನಿ. ಪ್ಲೀಸ್ ಅಪ್ಪ, ನನ್ನವರಿಗೆ ಮಾತ್ರ ಹೊಡಿಬೇಡಿ ಎಂದವಳು ರಜತ್ ಹತ್ತಿರ ಹೋಗಿ ಅವನನ್ನು ಹಿಡಿದವರ ಕೈ ನೂಕಿ, ಏನು ಬೇಕು ಅಂತ ನಮ್ಮೇಲೆ ದ್ವೇಷ ಸಾಧಿಸ್ತಾ ಇದ್ದೀರಪ್ಪ, ಸರಿಯಾಗಿ ಹೇಳಿ, ಇವರೇನು ಮಾಡಿದ್ದಾರೆ ನಿಮಗೆ ಎನ್ನುತ್ತಾ ಅವನ ತಲೆಗೆ ದುಪ್ಪಟ್ಟ ಸುತ್ತುತ್ತಾ ನುಡಿದಳು. ಈಗ ಬಂದೆ ನೋಡು ದಾರಿಗೆ, ಏನು ಬೇಕು ನನಗೆ ಎಂದು ಬಾಯಿ ಮೇಲೆ ಬೆರಳಿಟ್ಟುಕೊಂಡು ಯೋಚಿಸಿದ. ಈ ಪತ್ರಕ್ಕೆ ಸಹಿ ಹಾಕು, ಇದೆಲ್ಲ ನಿನ್ನ ಮಾವ, I mean ನಿನ್ನ ಕೇಶು ಮಾವನ ಹೆಸರಿಗೆ ಮಾಡಿಟ್ಟ ಆಸ್ತಿ ಪತ್ರಗಳು. ಇವನ ಪಾಲಿನ ಆಸ್ತಿ ಕೂಡ ನಿನ್ನ ಹೆಸರಿಗೆ ಇದೆ ಎಂದಾಗ ಏನೊಂದು ಓದದೆ ಸಹಿ ಮಾಡಲು ತೆಗೆದುಕೊಂಡಳು. ಈ ಪತ್ರಕ್ಕೆ ಸಹಿ ಹಾಕಿದರೆ ನನ್ನ ರಜತ್ನ ಬಿಡ್ತೀರಾ ಅಲ್ವಾ ಎಂದಾಗ ಅಫ್ಕೋರ್ಸ್ ಇಬ್ಬರನ್ನೂ ಬಿಡುತ್ತೇನೆ ಎಂದು ರಾಜಶೇಖರ್ ವ್ಯಂಗ್ಯವಾಗಿ ನಕ್ಕ. ಬೇಡ ಧೃತಿ, ಅದೊಂದೇ ಬದುಕಲು ದಾರಿ. ಆ ಪತ್ರಕ್ಕೆ ಸಹಿ ಹಾಕಿಸುವ ಸಲುವಾಗಿ ಅವನು ಇಷ್ಟು ವರ್ಷ ನಿನ್ನ ಏನೂ ಮಾಡದೆ ಬಿಟ್ಟದ್ದು. ಈಗ ನೀನೇನಾದರೂ ಸಹಿ ಹಾಕಿದರೆ ನಮ್ಮಿಬ್ಬರನ್ನು ಕೂಡ ಖಂಡಿತ ಉಳಿಸೋಲ್ಲ ಕೂಗಿದ ರಜತ್. ಏಯ್ ಸಹಿ ಮಾಡೆ, ಇಲ್ಲಾಂದರೆ ನಿಜಕ್ಕೂ ಬೆಟ್ಟದಿಂದ ಅವನನ್ನು ತಳ್ಳಿಬಿಡ್ತೀನಿ ಎಂದಾಗ ಭಯದಿಂದ ಪತ್ರ ಹರಿದು ಹಾಕಿದಳು ಧೃತಿ. ಎಷ್ಟೇ ಕೊಬ್ಬು ನಿನಗೆ, ಪತ್ರನೆಲ್ಲ ಹರಿದಾಕ್ತೀಯ ಎಂದು ಕೋಪದಿಂದ ಧೃತಿ ಕಾಲಿಗೆ ದೊನ್ನೆಯಿಂದ ಹೊಡೆದ ರಾಜಶೇಖರ್. ಹೊಡೆದ ಹೇಟಿಗೆ ಕಾಲು ಗಾಯವಾಗಿ ಅಲ್ಲೇ ಕುಸಿದು ಬಿಟ್ಟಳು ಧೃತಿ. ಧೃತಿ ಎಂದು ಜೋರಾಗಿ ಕೂಗಿಕೊಂಡವನ ಅವಳ ಬಳಿ ಬಂದು, ಧೃತಿ ಧೃತಿ ಏನಾಗಿಲ್ಲ ಅಲ್ವಾ ಎಂದು ಮಾತನಾಡುತ್ತಾ ಪ್ರಯತ್ನ ಪಡುತ್ತಿದ್ದ. ಇಲ್ಲ ಮಾಮ, ನನಗೇನೂ ಆಗಿಲ್ಲ, ಕಾಲು ನೋಯ್ತಾ ಇದೆ ಅಷ್ಟೇ. ಹೇಗಾದರೂ ಮಾಡಿ ನನ್ನ ಇಲ್ಲಿಂದ ಕರೆದುಕೊಂಡು ಹೋಗಿ ಮಮ್ಮ, ನನಗೆ ಬದುಕೋಕೆ ಇಷ್ಟ. ನಿಮ್ಮ ಜೊತೆ ಸಾವಿರ ಕನಸು ಕಟ್ಟಿದ್ದೀನಿ, ಪ್ಲೀಸ್ ನನಗೆ ಮೋಸ ಆಗೋ ಥರ ಮಾಡಬೇಡಿ ಎಂದವಳು ಕಷ್ಟದಿ ನುಡಿದು ಕಣ್ಣೀರು ಹಾಕಿದರೆ. ಇಲ್ಲ ಕಣೋ, ನಿನಗೇನೂ ಆಗಲ್ಲ, ನಾವೆಲ್ಲಾದರೂ ದೂರ ಹೋಗೋಣ, ನೀನು ಇಲ್ಲೇ ಇರು ಎಂದವ ಅವರ ಮುಂದೆ ಉಗ್ರನಾಗಿ ನಿಂತ. ಲೋಫರ್, ನನ್ನ ಧೃತಿ ಮೇಲೆ ಕೈ ಮಾಡ್ತೀಯೇನೋ ಎಂದವನು ಮೊದಲು ಒದ್ದದ್ದು ರಾಜಶೇಖರ್ ಎದೆಗೆ. ಯಾರ್ಯಾರು ಬದುಕಬೇಕೋ ಓಡು ಹೋಗಿ ಎಂದವ ಒಬ್ಬೊಬ್ಬರ ಮೇಲೆ ಮುಗಿಬಿದ್ದಿದ್ದ. ಅವನ ನಾಲ್ಕು ಚೇಲಾಗಳಿಗೆ ಹೊಡೆದು ಉರುಳಿಸಿದ. ನಾಲ್ಕು ಜನರ ಸಮಬಲ ಹೊಡೆದಾಡಿ ಇನ್ನೇನು ರಾಜಶೇಖರ್ ಬಳಿ ಬರಬೇಕು, ಅಷ್ಟರಲ್ಲೇ ಧೃತಿ ಕುತ್ತಿಗೆಗೆ ಚಾಕು ಇಟ್ಟ ರಾಜಶೇಖರ್. ಮತ್ತೂ ನಾಲ್ಕು ಜನ ಅವನನ್ನು ಸುತ್ತುವರೆದರು. ಏನಪ್ಪ ಅಳಿಯ, ನಿನ್ನ ಶಕ್ತಿ ಗೊತ್ತಿರದೆ ಬರ್ತೀನಿ ಅಂದ್ಕೊಂಡಿದ್ಯಾ? ನಾನು ಪತ್ರಕ್ಕೆ ಸಹಿ ಹಾಕಿಸಿಕೊಂಡು ಯಾವುದೇ ನರಳಾಟ ಇಲ್ಲದೆ ನಿಮ್ಮಿಬ್ಬರನ್ನ ಕಳಿಸೋಣ ಅಂತ ಮಾಡಿದ್ದೆ, ಆದರೆ ನೀನು ಅದಕ್ಕೆ ಅವಕಾಶನೇ ಕೊಡಲಿಲ್ಲ ಎನ್ನುತ್ತಾ ಧೃತಿ ಕುತ್ತಿಗೆಗೆ ಚಿಕ್ಕದಾಗಿ ಚಾಕುವಿನಿಂದ ಗೀರಿದ.
ಹಾ ಎಂದಳು ಧೃತಿ. ತುಂಬ ನೋವಾಗ್ತಿದೆ ರಜತ್. ಅಪ್ಪ ಬಿಟ್ಬಿಡಿ ಅಪ್ಪ, ನಾನೇನು ತೊಂದರೆ ಮಾಡಲ್ಲಪ್ಪ, ನಮ್ಮ ಪಾಡಿಗೆ ನಾವು ದೇಶ ಬಿಟ್ಟು ಹೋಗ್ತೀವಿ ಎಂದವಳ ಕೊರಳಿನಿಂದ ಜಾರಿದ ರಕ್ತ ನೋಡಿ ಸಂಪೂರ್ಣ ಸೋತು ಹೋದ ರಜತ್. ರಾಜಶೇಖರ್, ಅವಳಿಗೇನು ಮಾಡಬೇಡ, ನಿನಗೇನು ಬೇಕೋ ತೊಗೊಂಡೋಗು ಪ್ಲೀಸ್, ಬೇಕಿದ್ರೆ ನನ್ನ ಪ್ರಾಣ ಕೊಡ್ತೀನಿ, ಅವಳನ್ನು ಬಿಟ್ಟು ಬಿಡು ಕೈ ಮುಗಿದು ಕುಸಿದ ರಜತ್. ನೀನು the great police Rajat Patel ನನ್ನ ಮುಂದೆ ಸೋತೆಯ, ಆದರೆ ನಾನು ಪ್ರಾಣ ಭಿಕ್ಷೆ ನೀಡಲಾರೆ. ನಿಮ್ಮಿಬ್ಬರ ಸಾವು ಖಚಿತ, ಆದರೆ ಸಾಯುವ ಮುನ್ನ ನನ್ನೆಲ್ಲ ಉದ್ದೇಶ, I mean ದುರುದ್ದೇಶ ತಿಳಿದುಕೊಂಡು ಹೋಗಿ ಎಂದವ. ನಾನು ರಾಜಶೇಖರ್, ಹುಟ್ಟಿದ್ದು ಬಡ ಕುಟುಂಬದಲ್ಲಿ, ಆದರೆ ಶ್ರೀಮಂತಿಕೆ ನನಗೆ ತುಂಬ ಇಷ್ಟ. ಅದೇನೋ ವಯಸ್ಸಿನಲ್ಲಿ ಇದ್ದಾಗ ಈಶ್ವರಿ ತುಂಬ ಇಷ್ಟ ಆದ್ಲು. ಪ್ರೀತಿ ಪ್ರೇಮ ಅಂತ ಮುಂದುವರೆದೆ. ಅವಳು ಅದನ್ನೇ ನಿಜ ಅಂತ ತಿಳ್ಕೊಂಡ್ಳು. ಅವಳನ್ನೇ ಮದುವೆ ಆಗುವ ಇರಾದೆ ಇರದೇ ಹೋದರೂ ನಾನು ಅವಳ ಮದುವೆ ಆಗಿದ್ದೆ ಆಸ್ತಿಗಾಗಿ. ಹೇಗೋ ಮದುವೆ ಆಯಿತು, ಆಸ್ತಿಯೆಲ್ಲ ನನಗೆ ಎನ್ನುವಾಗ ವಾರಸುದಾರ ಆಗಿ ರಜತ್ ಹುಟ್ಟಿದ. ನನಗೂ ಮಗು ಹುಟ್ಟಿ ಅದು ಹುಟ್ಟುವಾಗಲೇ ಸತ್ತು ಹೋಗುವ ನಿನ್ನ ಕಥೆಯಿಂದ ಎಲ್ಲಿಂದ ಗೊತ್ತಾ ಎಂದವ ಧೃತಿ ಕತ್ತಿಗೆ ಚಾಕುವನ್ನು ಇನ್ನಷ್ಟು ಒತ್ತಿ, ನೀನು ಅಷ್ಟು ಪ್ರೀತಿ ತೋರೋ ಜಾನಕಿರಾಮ್ ಅವರ ಮಡಿಲಿನಿಂದ ಗ್ರಹಗ್ರಹಿಸಿ ನಕ್ಕವ. ನೀನು ಜಾನಕಿರಾಮ್ ಸೀತಾ ಅವರ ಮಗಳು, ಅವರ ಮನೆಯಲ್ಲಿರೋ ತಾಯಿಟಿನಿ ಅವರ ದತ್ತು ಮಗಳು. ಮಗು ಸತ್ತಿದೆ ಎಂದು ಭಾವಿಸಿ ಸಾಕು ಮಗಳನ್ನು ಸಾಕುತ್ತಿದ್ದಾರೆ. ಆದರೆ ನನಗೆ ಅದು ಬೇಕಿಲ್ಲ ಬಿಡು. ಈಶ್ವರಿ ನನ್ನ ಮಗು ಹುಟ್ಟುವಾಗಲೇ ಸತ್ತು ಹೋಯಿತು. ಅದೇ ಆಸ್ಪತ್ರೆಯಲ್ಲಿ ಇದ್ದ ನಿನ್ನ ನಾನು ಎತ್ತುಕೊಂಡು ಬಂದೆ. ಅಲ್ಲಿಂದ ನೋಡು ಆಟ ಚೆನ್ನಾಗಿರೋದು. ಎಲ್ಲರೂ ನಿನ್ನ ಅವರ ಸೊಸೆಯಂತೆ ಕಂಡರು. ಆ ಜಾನಕಿರಾಮ್ ನನ್ನ ಎಲ್ಲ ಕೆಲಸಗಳಿಗೂ ಅಡ್ಡ ಬಂದರೆ ನಿನ್ನ ಕೇಶವ ಮಾವ ನನ್ನ ಪ್ರಮೋಷನ್ ಕೈ ತಪ್ಪಿಸಿದ. ಇಬ್ಬರ ತಪ್ಪಿಗೂ ಶಿಕ್ಷೆ ನೀಡಲೇಬೇಕೆಂದು ಅವರ ಮನೆಗೆ ಬೆಂಕಿ ಇಟ್ಟೆ. ಅವರೇನೋ ಸತ್ತು ನೀವಿಬ್ಬರು ಬದುಕಿದ್ರಿ. ಮತ್ತೆ ನಿನ್ನ ಜೊತೆ ಇರದೆ ಥರ ಮಾಡದೆ ರಜತ್ ಎಲ್ಲ ವಿಷಯ ತಿಳಿಯುವ ಸಮಯಕ್ಕೆ ನಿನ್ನ ಅಮ್ಮ ಖ್ಯಾತೆ ತೆಗೆದಳು. ಎಲ್ಲ ಸತ್ಯ ಹೇಳುವುದಾಗಿ ಅದಕ್ಕೆ ಅವಳನ್ನು ಬರ್ಬರವಾಗಿ ಕೊಲೆ ಮಾಡಿ ನನ್ನ ಸಾವಿಗೂ ನಾಟಕವನ್ನೇ ಆಡಿದೆ. ನನ್ನ ಅಳಿಯ ಡಿ ಎನ್ ಎ ಟೆಸ್ಟ್ ಸಹ ಮಾಡಿಸಿದ. ಆದರೆ ನಾನು ಡಾಕ್ಟರನ್ನೇ ಕೊಂಡುಕೊಂಡಿದ್ದೆ. ಜಾನಕಿರಾಮ್ ಸ್ವಂತ ಮಗಳು ನೀನು, ಸಾಕು ಮಗ ರಜತ್ ಇಬ್ಬರು ಎಂದು ನರಕ ಅನುಭವಿಸಿ ಸಾಯುವಾಗ ಅದನ್ನು ನೋಡಿ ಅವರು ನರಳಲಿ. ಅಲ್ಲಿ ನೋಡು ವಿಡಿಯೋ ರೆಕಾರ್ಡ್ ಆಗ್ತಾ ಇದೆ ಎಂದು ಜೋರಾಗಿ ನಕ್ಕ ರಾಜಶೇಖರ್. ಅವನು ಹೇಳಿದ ಮಾತನ್ನ ಮನದ ಮಾಡುತ್ತಾ ನಿಂತಿದ್ದ ಧೃತಿ ಹೊಟ್ಟೆಗೆ ಜೋರಾಗಿ ಚುಚ್ಚಿದ. ಇಲ್ಲಿ ನಿನ್ನ ಹೆಬ್ಬೆರಳು ಒತ್ತು ಸಂಪೂರ್ಣವಾಗಿ ತಯಾರಿ ಮಾಡಿಕೊಂಡು ಬಂದಿದ್ದಾನೆ, ಹಾಗಾಗಿ ಎರಡು ಪೇಪರ್ಸ್ ರೆಡಿ ಮಾಡಿ ತಂದಿದ್ದೀನಿ ಎಂದು ಇನ್ನೊಂದು ಆಸ್ತಿ ಪತ್ರಕ್ಕೆ ಹೆಬ್ಬೆಟ್ಟು ಒತ್ತರಿಸಿಕೊಂಡ. ಹೇ ಧೃತಿ ಎಂದು ಓಡಿ ಬಂದ ರಜತ್ ತಲೆಗೆ ಇನ್ನೊಮ್ಮೆ ಜೋರಾಗಿ ಹೊಡೆದ. ಅಮ್ಮ ರಜತ್, ನಾನು ಹೋಗ್ತಿದ್ದೀನಿ, ಅಜ್ಜಿ ಜೊತೆ ಇರ್ತೀನಿ ತಡೆ ತಡೆದು ನುಡಿದಳು ಹೊಟ್ಟೆ ಹಿಡಿದು. ರಜತ್, ನಿಮ್ಮ ಮಡಿಲಲ್ಲಿ ಸಾಯಬೇಕು, ಪ್ಲೀಸ್ ಹತ್ರ ಬರ್ತೀರಾ ಎಂದಾಗ ಅವನಡೆ ಹೋಗುವಾಗ, ಹೋ ಅಮರ ಪ್ರೇಮಿಗಳು, ಬಾರಪ್ಪ ಅಳಿಮಯ್ಯ, ನಿನ್ನ ಹೆಂಡತಿಯ ಸಾವು ಕಣ್ಣಾರೆ ನೋಡು ಎಂದು ವ್ಯಂಗ್ಯವಾಗಿ ನಕ್ಕ.
ಧೃತಿ, ಏನೂ ಆಗಲ್ಲ ಕಣೋ, ನಾನಿದ್ದೀನಿ, ನಿನ್ನ ಕಾಪಾಡ್ಕೊಳ್ತೀನಿ ಎಂದವನಿಗೆ ಅವಳ ಬಳಿ ಬರಲು ಆಗುತ್ತಿಲ್ಲ. ತೆವಳುತ್ತಲೇ ಬಂದ. ಕ್ಷಮಿಸಿ ರಜತ್, ನಿಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಎಂದು ಕಣ್ಣೀರು ಹಾಕಿದಳು. ಅಪ್ಪ ಅನ್ನೋಕೆ ಅಸಹ್ಯ ಆಗ್ತಿದೆ, ಆದರೆ ಕೊನೆ ಪ್ರಶ್ನೆ, ಇಷ್ಟೆಲ್ಲ ಕೇವಲ ಆಸ್ತಿಗಾಗಿ ಮಾಡಿದ್ದೀರಲ್ಲ, ಕೊನೆಗೆ ಸಾಯುವಾಗ ಎಲ್ಲವನ್ನು ಹೊತ್ಕೊಂಡು ಹೋಗ್ತೀರಾ? ಅಮ್ಮನೂ ಇಲ್ಲ, ಇಲ್ಲಷ್ಟೆಲ್ಲ ಆಸ್ತಿ ಯಾರಿಗಾಗಿ ಎಂದು ಕೇಳಿದವಳ ಸಮಕ್ಕೆ ಕುಳಿತವ. ನನ್ನ ಮೊದಲ ಹೆಂಡತಿ ಮಗನಿಗಾಗಿ, ಅಂದರೆ ನಿನ್ನ ದೊಡ್ಡಮ್ಮ ದೇವಕಿ, ಅಣ್ಣ ಇಶಾನ್ಗಾಗಿ ಎಂದವ ರಜತ್ ಕಡೆ ತಿರುಗಿ. ರೆಡ್ ಅಂದರೆ ರಾಜಶೇಖರ್ ಈಶ್ವರಿ ಧೃತಿ ಅಲ್ಲ ಅಳಿಮಯ್ಯ, ಆರ್ ಅಂದರೆ ರಾಜಶೇಖರ್, ಇ ಅಂದರೆ ಇಶಾನ್, ಡಿ ಅಂದರೆ ದೇವಕಿ ಎಂದ. ಓಕೆ, ಈಗ ಟೈಮ್ ಆಗಿದೆ, ಕೊನೆಯದಾಗಿ ಏನಾದರೂ ಇದೆಯಾ ನಿಂಗೆ, ಏನಾದರೂ ಹೇಳೋದೇನೋ ಅಥವಾ ಕೊನೆಯಾಸೆ ಎಂದವ ಧೃತಿ ಕಡೆ ನೋಡಿದಾಗ ರಜತ್ನ ಮಡಿಲಲ್ಲಿ ಸಾಯಬೇಕು ಪ್ಲೀಸ್, ಅವ್ರು ಬಿಟ್ಬಿಡು, ಅವರನ್ನು ಉಳಿಸು ಪ್ಲೀಸ್ ಎಂದು ಅವರನ್ನೇ ದೀನವಾಗಿ ನೋಡುತ್ತಾ, ಅಳಿಮಯ್ಯ ಇವರ ಲಾಸ್ಟ್ ವಿಶ್ ಎಂದ ವ್ಯಂಗ್ಯವಾಗಿ. ಧೃತಿನ ಆಸ್ಪತ್ರೆಗೆ ಸೇರಿಸು ಪ್ಲೀಸ್, ನಾನು ಬೇಕಿದ್ರೆ ಸಾಯ್ತೀನಿ ಎಂದ ಕಷ್ಟದಿ. ಹೋ, ಇಬ್ಬರ ಆಸೆಯೂ ಒಂದೇ, ಇಬ್ಬರೂ ಸಾಯಬೇಕು ಅಂತ ಅಲ್ವಾ? ಓಕೆ ಬಾಯ್, ಮೊದಲು ಧೃತಿಯೇ ಸಾಯಲಿ ಎಂದವ ಅವಳ ಕುತ್ತಿಗೆಗೆ ಇನ್ನೊಮ್ಮೆ ಚಾಕು ಗೀರಿದ. ಬೆಟ್ಟದಿಂದ ತಳ್ಳಿಬಿಟ್ಟಿದ್ದ. ಧೃತಿ ಎಂದು ಕಷ್ಟದಿ ಎದ್ದು ಓಡಿ ಬಂದ ರಜತ್ ಅವಳ ಕೈ ಹಿಡಿದ ತಕ್ಷಣ ಅವನ ಕೈಯನ್ನು ಕಾಲಿನಿಂದ ತುಳಿಯುತ್ತಾ, ಇವತ್ತಿಗೆ ನನ್ನ ಎಲ್ಲ ವೈರಿಗಳು ಗಾನ್ ಎಂದವ ಹಿಡಿತ ಬಿಗಿ ಮಾಡಿದ್ದ. ರಜತ್ ಧೃತಿಯನ್ನು ಕೈಬಿಟ್ಟ, ತಾನು ಪ್ರಜ್ಞೆ ತಪ್ಪಿದ. Sorry Rajat, love you lot ಎಂದವಳು ಪಾತಾಳಕ್ಕೆ ಹೋದರೆ ಸಾರಿ ಧೃತಿ, ಲವ್ you ಎಂದು ಪೂರ್ತಿ ಪ್ರಜ್ಞೆ ತಪ್ಪಿದ. ಸೋ ಸ್ಯಾಡ್ ಎಂಡಿಂಗ್ ಎಂದು ರಾಜಶೇಖರ್ ಕಾಲಿನಿಂದ ರಜತ್ ತಲೆಗೆ ಅಲುಗಾಡಿಸಿ ಅವನು ಸತ್ತಿರುವುದನ್ನು ನಿರ್ಧರಿಸಿ ಅಲ್ಲಿಂದ ತನ್ನ ಚೇಲಾಗಳೊಂದಿಗೆ ನಡೆದ. ಆ ದೊಡ್ಡ ಬೆಟ್ಟ ಪೀಕ್ನಲ್ಲಿ ಯಾರೊಬ್ಬರ ಸುಳಿವು ಇಲ್ಲ. ಕತ್ತಲಾದಂತೆ ನೀರವ ಮೌನವ, ಕೀಟಗಳ ಸದ್ದಷ್ಟೇ ಉಳಿತಿತ್ತು. ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಎರಡು ಜೀವಗಳು ದುರಂತವಾಗಿ ಕೊನೆಗೊಂಡವು. ಸಂತೋಷವಾಗಿ ಸಮಯ ಕಳೆಯಲು ಬಂದ ಜೋಡಿಗಳಿಬ್ಬರು ಸಾವಿನಲ್ಲೂ ಒಂದಾದರು. ಪ್ರೀತಿಯನ್ನೇ ಧಾರೆ ಎರೆಯುತ್ತಿದ್ದ ಜೀವಗಳು ದುರಂತವಾಗಿ ಸಾವನ್ನಪ್ಪಿದವು. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದವರ ಸಾವನ್ನ ಕಣ್ಣಾರೆ ಕಂಡ ಇನ್ನೊಂದು ಜೀವ ಪ್ರಾಣ ಬಿಟ್ಟಿತ್ತು. ಅವರಿಬ್ಬರ ಸಾವನ್ನು ನೋಡಿ ಮೊದಲೇ ಲೀನವಾಗಿದ್ದ ಹಿರಿಯ ಜೀವ ನೊಂದುಕೊಂಡಿತ್ತು. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಸಂತೆಯ ಮಧ್ಯ ಸ್ವಪ್ನ ತಾಗುವಂತೆ. ಕೊನೆಗೂ ಅವರಿಬ್ಬರು ಹೋಗುವವರೆಗೂ ಪ್ರೀತಿ ಮಾಡುತ್ತಲೇ ಇದ್ದರು. ಕೊನೆಗೂ ಖುಷಿಯಾಗಿರಲಿಲ್ಲ. ಅವರಿಬ್ಬರು ಅಷ್ಟೊಂದು ಪ್ರೀತಿ ಮಾಡಿ ದುರಂತವಾಗಿ ಕೊನೆಯಾದರು. ಜೀವದಷ್ಟು ಪ್ರೀತಿ ಮಾಡುತ್ತಿದ್ದರು ರಜತ್ ಧೃತಿ. ಸಾವಿನಲ್ಲೂ ಒಂದಾಗುವಷ್ಟು ಆಳವಾಗಿತ್ತು ಅವರಿಬ್ಬರ ಪ್ರೀತಿ. ಮತ್ತೆ ಸಿಗುವನ. ಕತೆ ಮುಗಿಯಿತು. ಆರಂಭಕ್ಕೂ ಮುನ್ನ ಖಂಡಿತ ಇಲ್ಲ, ಇನ್ನೊಂದು ಬಾಕಿ ಇದೆ. ಅಭಿಪ್ರಾಯ ತಿಳಿಸಿ.